ಎಸ್, ಈಗ Davanagere ಸುದ್ದಿಯನ್ನ ನೋಡ್ತಾ ಹೋಗೋದಾದ್ರೆ, ಕೆಲಸ ಕೇಳ್ಕೊಂಡು ಯಾರೆಲ್ಲ ಬರ್ತಾರೋ ನಿರುದ್ಯೋಗಿಗಳು, ಅವರಿಗೆ ಈಗ ಬೈಕ್ ಲೋನ್ ಬರೆ ಬಿದ್ದಿದೆ. ಬೈಕ್ ಶೋರೂಮ್ನಲ್ಲಿ ಕೆಲಸ ಅಂತ ಹೇಳಿ ಜನರಿಗೆ ಮೋಸ ಮಾಡಲಾಗ್ತಾ ಇದೆ. Davanagere ಯಲ್ಲಿ ಐವತ್ತಕ್ಕೂ ಹೆಚ್ಚು ನಿರುದ್ಯೋಗಿಗಳಿಗೆ ಮಹಾವಂಚನೆ ಆಗಿದೆ. ಎಲ್ಥೋರ್ ಬೈಕ್ ಶೋರೂಮ್ ಮಾಲೀಕರಿಂದ ವಂಚನೆಯ ಆರೋಪ ಈಗ ಕೇಳಿಬಂದಿದೆ. ಕೆಲಸ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಿರುದ್ಯೋಗಿಗಳ ದಾಖಲೆಯನ್ನ ಸಂಗ್ರಹ ಮಾಡ್ತಾರೆ. Aadhaar card, PAN card details ಅನ್ನ ಪಡೆದುಕೊಂಡು ಅವರಿಗೆ ಮೋಸ ಮಾಡಿದ್ದಾರೆ. ಅಮಾಯಕರ ಹೆಸರಿನಲ್ಲಿ ಬೈಕ್ ಲೋನ್ ಪಡೆದಿದ್ದಾರೆ ಆರೋಪಿಗಳು. ಒಬ್ಬೊಬ್ಬರ ಹೆಸರಿನಲ್ಲಿ ಎರಡು ಲಕ್ಷಕ್ಕೂ ಅಧಿಕ ಸಾಲ ಪಡೆದು ಅವರಿಗೆ ವಂಚಿಸಿದ್ದಾರೆ. ಒಟ್ಟು ಐವತ್ತಕ್ಕೂ ಹೆಚ್ಚು ಜನರ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಸಾಲ ಇದೆ. ಆನ್ಲೈನ್ ಫೈನಾನ್ಸ್ ಕಂಪನಿಯೊಂದರಲ್ಲಿ ಬೈಕ್ ಲೋನ್ ತೆಗಿತಾರೆ, ಬೈಕ್ಗಳನ್ನೂ ಕೊಡೋದಿಲ್ಲ, ಸಾಲಾನೂ ತೀರಿಸದೆ ವಂಚಿಸಿದ್ದಾರೆ. ಬ್ಯಾಂಕ್ ನೋಟಿಸ್ ಹಿಡಿದು ಜನ ಶೋರೂಮ್ಗೆ ನುಗ್ತಾ ಇದ್ದಾರೆ, ಗಲಾಟೆ ಮಾಡ್ತಾ ಇದ್ದಾರೆ. ಆರೋಪಿಗಳು ಯಾರು ಅಂತ ನೋಡ್ತಾ ಹೋಗೋದಾದ್ರೆ ರಾಹುಲ್ ಸುಹಾನೆ, ಸುಧಾ, ಸುಭಾಷ್, ವೈಭವ್, ಸಂತೋಷ್ ಹಿರೇಮಠ್ ವಿರುದ್ಧ ಈಗ ಪ್ರಕರಣ ಕೂಡ ದಾಖಲಾಗಿದೆ. Davanagere ಗಾಂಧಿನಗರ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದಾರೆ ಇವರುಗಳ ವಿರುದ್ಧ. ಕೆಲಸ ಕೇಳ್ಕೊಂಡು ಬಂದಂತಹ ನಿರುದ್ಯೋಗಿಗಳು, ಅವ್ರಿಗೆ ಬೈಕ್ ಲೋನ್ ಬರೆ ಬಿದ್ದಿದೆ. ಈಗ ಬೈಕ್ ಶೋರೂಮ್ನಲ್ಲಿ ಕೆಲಸ ಅಂತ ಹೇಳಿ ಜನರಿಗೆ ಮೋಸ ಮಾಡಿದ್ದಾರೆ. ಐವತ್ತಕ್ಕೂ ಹೆಚ್ಚು ನಿರುದ್ಯೋಗಿಗಳಿಗೆ ಇಲ್ಲಿ ಮಹಾವಂಚನೆ ಆಗಿದೆ.
ಶೋರೂಮ್ ಮಾಡಿದಾಗ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಡ್ತೀವಿ, ಈ ಕಂಪ್ನಿ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಮಾಡಿರಿ ಅಂತ ಹೇಳಿದರು. ಅದಕ್ಕೆ ನಾವೇನು ಮಾಡಿದ್ವಿ, ಅಡ್ವರ್ಟೈಸ್ಮೆಂಟ್ ಮಾಡ್ಬೇಕಂತಂದೇಳಿ ಪಾಂಪ್ಲೆಂಟ್ಸ್ ಕೊಡ್ತಿದ್ರು ಅವರು. ಆ ಪಾಂಪ್ಲೆಂಟ್ಸ್ ತಗೊಂಡು ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ. ಝೀರೋ ಡೌನ್ ಪೇಮೆಂಟಲ್ಲಿ ಗಾಡಿ ಕೊಡ್ತೀವಿ ಅಂತಂದೇಳಿ ಆ ಪಾಂಪ್ಲೆಂಟ್ಸ್ ಮೇಲೆ ಇತ್ತು. ಓಕೆ ಸರ್, ಅದು ನೆಕ್ಸ್ಟು ಅದು ಇತ್ತು. ನೆಕ್ಸ್ಟ್ ಅದಾದಮೇಲೆ ನಮಗೇನಂದಿದ್ರು, ಈಗ ಹೊಸ್ದಾಗಿ ಶೋರೂಮ್ ಓಪನ್ ಆಗೈತಿ, ಕೆಲ್ಸಗಾರರು ಕೂಡ ಬೇಕಾಗಿದ್ದಾರೆ, ನೀವೇನಾದರೂ ಶೋರೂಮ್ ಬ ಗಾಡಿ.
ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವರದರಾಜ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವರದರಾಜ್, ಯಾರ್ದೋ ಡಾಕ್ಯುಮೆಂಟ್ಸ್ ಯಲಮನ್ ಜಾತ್ರೆ ಅನ್ನೋಂಗಾಗಿದೆ ಇದು. ಏನ್ ಪರಿಸ್ಥಿತಿ? ಜೊತೆಗೆ ಅರೆಸ್ಟ್ ಆಗಿದ್ದಾರಾ? ಯಾರ ಮೇಲೆ ಕಂಪ್ಲೇಂಟ್ ಆಗಿದೆ ಅವರು?
ಈಗಾಗಲೇ Davanagere ಗಾಂಧಿನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ ಅರುಣ್. ಅಂದ್ರೆ ಇದು ಒಂದು ಒಂದ್ ರೀತಿ ಆನ್ಲೈನ್ ವಂಚನೆ ಇದು. ಮತ್ತೆ ಪ್ಯಾರಲಲ್ ಆಗಿ ಸೈಬರ್ ಪೊಲೀಸ್ ಠಾಣೆಯಲ್ಲೂ ಸಹ ಈಗಾಗಲೇ ಒಂದು ಪ್ರಕರಣ ದಾಖಲಾಗಿದೆ. ಅಂದ್ರೆ ಒಂದು ಖಾಸಗಿ ಕಂಪನಿ ಬೈಕ್ ಇವ್ರು ಶೋರೂಮ್ ಅನ್ನ ಸ್ಟಾರ್ಟ್ ಮಾಡ್ತಾರೆ, ಅಲ್ಲಿಗೆ ಕೆಲಸ ಕೇಳ್ಕೊಂಡು ಅಂತ ಬಂದಂತ ಅವರಲ್ಲಿ ದಾಖಲೆಗಳನ್ನ ಪಡೆದು ಅವ್ರ ಮೇಲೆ ಬೈಕ್ ಲೋನ್ಗಳನ್ನ ಮಾಡ್ತಾರೆ. ಒಬ್ಬರ ಮೇಲೆ ಎರಡ್ ಲಕ್ಷ, ಒಂದ್ ಲಕ್ಷ ನಲವತ್ತೆಂಟು ಸಾವಿರ ಈ ರೀತಿ ಬೈಕ್ ಲೋನ್ ಮಾಡ್ತಾರೆ. ಬೈಕ್ ಲೋನ್ ಮಾಡ್ಕೊಂಡು ಅವ್ರನ್ನ ಮತ್ತೆ ಚೈನ್ ಮಾರ್ಕೆಟ್ ಅಂದ್ರೆ ಚೈನ್ ಲಿಂಕ್ ಕಂಪನಿ ಈ ರೀತಿ ಮಾರ್ಕೆಟಿಂಗ್ ಬಿಟ್ಕೊಂಡು ಮತ್ತೆ ಇನ್ನಷ್ಟು ಜನ ದಾಖಲೆಗಳನ್ನ ತರಿಸ್ಕೊಂಡು ಇವ್ರ ಮೇಲೆ ಬೈಕ್ ಮಾಡ್ಕೊಂಡು ಅದರಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇರ್ತಾರೆ. ಈ ರೀತಿ ಸಾಕಷ್ಟು ವಂಚನೆ ಆಗಿರೋ ಬಗ್ಗೆ ಈಗಾಗಲೇ ಗಾಂಧಿನಗರ ಪೊಲೀಸರು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಪ್ರಮುಖವಾಗಿ ಅದರಲ್ಲಿ ವೈಭವ್ ಅಂತ ಅವರು ಮಹಾರಾಷ್ಟ್ರ ಮೂಲದವರು, ಈ ಹಿಂದೆನೂ ಸಹ ಆನ್ಲೈನ್ ಬಂಕ್ ವಂಚನೆ ಇದರಲ್ಲಿ ಸಾರ್ವಜನಿಕ ಪ್ರಕಟಣೆ ಕೊಟ್ಟಿದ್ದಾರೆ. ಅಂದ್ರೆ ಇವರು ಈ ರೀತಿ ಒಂದು ಶೋರೂಮ್ ಅನ್ನು ಓಪನ್ ಮಾಡ್ಕೊಂಡು ಈ ಸಾರ್ವಜನಿಕವಾಗಿ ಚೀಟಿಂಗ್ ಮಾಡಿದರೆ ತುಂಬಾ ಜನಕ್ಕೆ ಅನ್ಯಾಯ ಆಗಿದೆ ಅನ್ಕೊಂಡು ಪ್ರಕರಣ ದಾಖಲಿಸಿದ್ದಾರೆ. ಈ ಬಗ್ಗೆ ಈಗಾಗಲೇ ಗಾಂಧಿನಗರ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಈಗ ಸದ್ಯದ ಮಾಹಿತಿ ಪ್ರಕಾರ ಸುಮಾರು ಐವತ್ತಕ್ಕೂ ಹೆಚ್ಚು ಜನ ಈ ರೀತಿ ಅಂದ್ರೆ ದಾಖಲೆಗಳನ್ನ ಪಡ್ಕೊಂಡು ಲೋನ್ ಅನ್ನ ಪಡ್ಕೊಂಡಿದ್ದಾರೆ. ಅವ್ರಿಗೆ ಇ ಎಂ ಐಗಳನ್ನ ಈಗ ಬರ್ತಾ ಇದೆ. ಅವ್ರದ್ದು ಸಿಬಿಲ್ ಸ್ಕೋರ್ ಎಲ್ಲರೂ ಸಹ ಡೌನ್ ಆಗಿದೆ. ಬೇರೆ ಬ್ಯಾಂಕ್ಗಳಲ್ಲಿ ಲೋನ್ ಆಗ್ತಾ ಇಲ್ಲ. ತಮ್ಮ ಖಾಸಗಿ ಬೇರೆ ಬೇರೆ ಮೂಲಗಳಿಂದ ಹಣ ವಂಚಿಸಿ ಕಟ್ಟುವಂತ ಪರಿಸ್ಥಿತಿ ಇದೆ. ಇವ್ರ ಬಗ್ಗೆ ಕೇಳಿದ್ರೆ ನಾವು ಸೆಟಲ್ಮೆಂಟ್ ಮಾಡ್ತೀವಿ, ನೀವು ವೆಯ್ಟ್ ಮಾಡಿ ಅನ್ಕೊಂಡು ಬರೇ ಆರಿಕೆ ಉತ್ತರಗಳನ್ನ ಕೊಡ್ತಾರೆ. ಇದರಿಂದ ಬೇಸತ್ತಂತಹ ಸುಮಾರು ನಿರುದ್ಯೋಗಿಯ ಫಲಾನುಭವಿಗಳು ಆ ಅಂಗಡಿಯಲ್ಲಿ ನುಗ್ಗಿಬಿಟ್ಟು ಗಲಾಟೆಯನ್ನ ಮಾಡ್ಬಿಟ್ಟು ಆನಂತರ ಈಗಾಗಲೇ ಪ್ರಕರಣ ದಾಖಲಿಸಿದ್ದಾರೆ. ಈಗ ತನಿಖೆಯನ್ನು ನಡೀತಾ ಇದೆ Arun.
Yes, thank you Varadaraj ಎಲ್ಲ ಡೀಟೇಲ್ಸ್ಗೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.